Hello, welcome back to my channel. ರವೆ ಮತ್ತು ಅವಲಕ್ಕಿನ ಬಳಸಿ ಒಂದು ಇನ್ಸ್ಟೆಂಟ್ ತಿಂಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಇಲ್ಲಿ ಒಂದು ಕಪ್ ರವಾಗೆ ಹಾಫ್ ಕಪ್ನ ಮೊಸರು ತೊಗೊಂಡು ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟೇ ನೀರು ಮಿಕ್ಸ್ ಮಾಡೋದು ಬೇಡ, ಇವೆರಡನ್ನೂ ಫಸ್ಟ್ ಮಿಕ್ಸ್ ಮಾಡಿ ಬೇಕಂದರೆ ಮಾತ್ರ ನೀರನ್ನ ಸೇರಿಸ್ಕೊಳ್ಳಿ. ಯಾವುದೇ ಗಂಟಿಲ್ಲದೆ ಈ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಯಾಕೋ ತಿಕ್ನೆಸ್ ಅನ್ನಿಸ್ತು, ಸ್ವಲ್ಪ ನೀರನ್ನ ಹಾಕಿ ಒಂದೆರಡರಿಂದ ಮೂರು ಸ್ಪೂನ್ ಸಾಕು, ತುಂಬ ನೀರು ಹಾಕೋದು ಬೇಡ. ಇದು ಗಟ್ಟಿಗೆ ಇರಬೇಕು. ಇದನ್ನು ಯಾವುದೇ ಗಂಟಿಲ್ಲದೆ ಮಿಕ್ಸ್ ಮಾಡಿ ಇದನ್ನೊಂದು ಹತ್ತು ನಿಮಿಷ ಎತ್ತಿಡ್ತಾ ಇದ್ದೀನಿ ನೆನೆಯೋಕ್ಕೆ. ನಂತರ ಇಲ್ಲಿ ಒಂದು ಕಪ್ ಅವಲಕ್ಕಿ ತೊಗೊಳ್ತಾ ಇದ್ದೀನಿ. ಒಂದು ಕಪ್ ಅವಲಕ್ಕಿಗೆ ಇದು ನೀರು ಹಾಕಿ ಎರಡರಿಂದ ಮೂರು ಸಲ ವಾಶ್ ಮಾಡಿ ಹಾಗೆ ಇಟ್ಟರೆ ಸಾಕು, ನೀರಲ್ಲಿ ನೆನೆಸೋದು ಬೇಡ. ಇದನ್ನು ಈ ರೀತಿ ವಾಶ್ ಮಾಡಿ ಇಟ್ಟರೆ ಒಂದು ಹತ್ತು ನಿಮಿಷಕ್ಕೆ ನಮಗೆ ಕರೆಕ್ಟ್ ಅದಕ್ಕೆ ನೆಂದ್ಬಿಡುತ್ತೆ. ನಂತರ ಇಲ್ಲಿ ನಾನು ಒಂದು ಅರ್ಧ ಕಟ್ಟು ಸಬ್ಸಿಗೆ ಸೊಪ್ಪನ್ನ ಈ ರೀತಿ ಸಣ್ಣ ಕಟ್ ಮಾಡಿ ಸೈಡ್ಗೆ ಎತ್ತಿಡ್ತಾ ಇದ್ದೀನಿ. ನೋಡಿ, ಹತ್ತು ನಿಮಿಷ ಆದಮೇಲೆ ಅವಲಕ್ಕಿ ಕರೆಕ್ಟ್ ಅದಕ್ಕೆ ನೆಂದಿದೆ. ಇದನ್ನು ಕೈಲೇ ಈ ರೀತಿ ಸ್ಮ್ಯಾಶ್ ಮಾಡಿ ಮಿಕ್ಸಿಗೆ ಹಾಕೋದು ಬೇಡ. ಇದು ಬೆಳಗಿನ ತಿಂಡಿಗೆ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೆ ಬ್ರೇಕ್ಫಾಸ್ಟ್ಗೂ ಕೂಡ ತುಂಬ ಟೇಸ್ಟಿಯಾಗೂ ಇರುತ್ತೆ, ಒಂದು ವಿಭಿನ್ನವಾಗೂ ಇರುತ್ತೆ. ನಂತರ ಇಲ್ಲಿ ಮಿಕ್ಸ್ ಮಾಡಿಟ್ಟಂತಹ ರವೆ ಮತ್ತು ಮೊಸರದ್ದು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನಂತರ ಇಲ್ಲಿ ಒಂದು ಎರಡು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಕನ್ಸಿಸ್ಟೆನ್ಸಿಗೆ. ಹೀಗೆ ಮಿದ್ಕೆ ಮಾಡಿದಾಗ ಈ ರೀತಿ ನೀಟಾಗಿ ಬರಬೇಕು, ಅಷ್ಟು ಅದಕ್ಕಿದ್ರೆ ಸಾಕು. ನಂತರ ಉಪ್ಪು, ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ನೀವು ಹಸಿರು ಮೆಣಸಿನ್ಕಾಯಿ ಕೂಡ ಯೂಸ್ ಮಾಡ್ಬೋದು. ಸಬ್ಸಿಗೆ ಸೊಪ್ಪಿಲ್ಲ ಅಂದರೆ ಕೊತ್ತಂಬರಿ ಸೊಪ್ಪನ್ನೇ ಸ್ವಲ್ಪ ಧಾರಾಳವಾಗಿ ಹಾಕಿ ಮಾಡಿ ಮಾಡ್ಕೋಬೋದು ಇದನ್ನು. ಸಬ್ಸಿಗೆ ಸೊಪ್ಪು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ನಾನು ಇದರಲ್ಲಿ ಬಳಸ್ತಾ ಇದ್ದೀನಿ. ಈಗ ಇದನ್ನು ಕೂಡ ನೀಟಾಗಿ ಈ ರೀತಿ ಇದು ಅವಲಕ್ಕಿ ಮತ್ತು ರವೆ ಜೊತೆ ಸಬ್ಸಿಗೆ ಸೊಪ್ಪು ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿ ಕೈಲೇ ಈ ರೀತಿ ಸ್ಮ್ಯಾಶ್ ಮಾಡಿ ರೆಡಿ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೋ ಇದು ಸೊಪ್ಪು ಹಾಕಿದ ಮೇಲೆ ಸ್ವಲ್ಪ ತೆಳು ಅನ್ನಿಸ್ತು, ಅದರಿಂದ ನಾನು ಮತ್ತೆ ಇಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೀತಿ ಮಿದ್ಕೆ ಮಾಡಿದಾಗ ಅದು ಕೈಗೆ ಅಂಟಬಾರ್ದು ನೋಡಿ, ಈ ರೀತಿ ನೀಟಾಗಿ ಬರಬೇಕು ಉಂಡೆ ಕಟ್ಟೋಕ್ಕೆ. ಈಗ ಇದು ಸರಿಗೆ ರೆಡಿ ಆಯಿತು. ನಂತರ ಇಲ್ಲಿ ಸ್ಟೀಮರ್ಗೆ ಸ್ವಲ್ಪ ತುಪ್ಪನ ಹಚ್ಚಿ ಸ್ಟೀಮ್ ಮಾಡೋಕೆ ಇಟ್ಕೊಳ್ತಾ ಇದ್ದೀನಿ. ಸ್ಟೀಮರ್ ಇಲ್ಲ ಅಂದರೆ ನೀವು ಇಡ್ಲಿ ಪಾತ್ರೆಯಲ್ಲಿ ಕೂಡ ಇದನ್ನು ಮಾಡ್ಕೋಬೋದು. ಒಂದೆರಡರಿಂದ ಮೂರು ಸ್ಪೂನ್ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ, ಕೈಗೆ ಅಂಟಬಾರ್ದು ಅಂದ್ಬಿಟ್ಟು. ನಿಮಗೆ ಇದನ್ನು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಈ ರೀತಿ ತಟ್ಕೊಂಡು ನಾನಿಲ್ಲಿ ವಡೆ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು.
ನೀವು ಇಡ್ಲಿ ಪಾತ್ರೆಯಲ್ಲಿ ಇಟ್ಟರೆ ಒಂದೇ ಸಲ ಆಲ್ಮೋಸ್ಟ್ ಎಲ್ಲವನ್ನು ಇಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಆಗೋಗುತ್ತೆ. ನಾನು ಈಗ ಎಲ್ಲವನ್ನು ಇದೇ ರೀತಿ ಸ್ಟೀಮ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಅದು ಸಬ್ಸಿಗೆ ಸೊಪ್ಪು ಈ ರೀತಿ ಸ್ಟೀಮಲ್ಲಿ ಇಟ್ಟು ಬೇಯಿಸ್ಬೇಕಾದ್ರೆ ಮನೆ ಫುಲ್ ಘಮ ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲವನ್ನು ಬೇಯಿಸಿ ರೆಡಿ ಮಾಡ್ಕೋಬೇಕು. ನಂತರ ಇಲ್ಲಿ ಒಂದು ಪ್ಯಾನ್ಗೆ ಎರಡು ಸ್ಪೂನ್ ಆಯಿಲ್ಲು, ಸಾಸಿವೆ, ಸ್ವಲ್ಪ ಉದ್ದಿನ ಬೇಳೆನ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಮೂರಿಂದ ನಾಲ್ಕು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಇಂಗು, ಕೊತ್ ಕೊತ್ತಂಬರಿ ಮತ್ತು ಕರಿಬೇವನ್ನ ಹಾಕಿದ್ರೆ ಅಷ್ಟೇ ಒಗ್ಗರಣೆ ರೆಡಿ ಆಗುತ್ತೆ. ಆ ಬೈಟ್ಸ್ ಎಲ್ಲ ಬೇಯಿಸಿಟ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸಿ, ಇದನ್ನೇನು ಅದನ್ನು ತುಂಬ ಹೊತ್ತು ಬಾಡಿಸ್ಬೇಕಂತ ಇಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸಾಕು. ಇದಕ್ಕೆ ಹಾಕಿಬಿಟ್ಟು ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಇದನ್ನು ನಾನು ತೆಂಗಿನಕಾಯಿ ಚಟ್ನಿ ಜೊತೆಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಚಟ್ನಿ ಜೊತೆ ಇದು. ಈ ರೆಸಿಪಿ ನಿಮಗೆ ಹೇಗನ್ನಿಸ್ತು ತಿಳಿಸಿ. ಬಾಯ್.